ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಬರೋಬ್ಬರಿ ಎರಡು ದಶಕಗಳ ಬಳಿಕ ಮತ್ತೊಮ್ಮೆ ಟೆಲಿಕಾಂ ಕ್ಷೇತ್ರದಲ್ಲಿ B S N L ಬಿರುಗಾಳಿ ಬೀಸುತ್ತಿದೆ. ಈ ಬಿರುಗಾಳಿಗೆ ಖಾಸಗಿ ಕಂಪನಿಗಳು ಕೂಡ ಕೊಚ್ಚಿಕೊಂಡು ಹೋಗುವ ಮುನ್ಸೂಚನೆ ಸಿಕ್ಕಿದೆ. ಏಕಚಕ್ರಾಧಿಪತಿಯಾಗಿ ಟೆಲಿಕಾಂ ಕ್ಷೇತ್ರವನ್ನೇ ಆಳುತ್ತಿದ್ದ ಜಿಯೋದ ಜೀವವೇ ಹೋಗುವ ಮಟ್ಟಿಗೆ ಈಗ B S N L ಆರ್ಭಟ ಮಾಡ್ತಾ ಇದೆ. ಏರ್ಟೆಲ್ ಅಂತೂ ತನ್ನ ಅಸ್ತಿತ್ವ ಉಳಿಸಿಕೊಳ್ಳುತ್ತೋ ಉಳಿ ಉಳಿಯುತ್ತೋ ಇಲ್ವೋ ಅನ್ನೋ ಭಯದಲ್ಲೇ ಇದೆ. ಇನ್ನೇನು ಸ್ವಲ್ಪ ಮಟ್ಟಿಗೆ ಉಸಿರಾಡುವುದಕ್ಕೆ ಶುರು ಮಾಡಿದ್ದ ವೊಡಾಫೋನ್ ಐಡಿಯಾವಂತೂ ಸಂಪೂರ್ಣವಾಗಿ ನೆಲಕಚ್ಚು ಹೋಗುವ ಆತಂಕದಲ್ಲಿದೆ. ಅಷ್ಟರ ಮಟ್ಟಿಗೆ ಟೆಲಿಕಾಂ ಕ್ಷೇತ್ರದಲ್ಲಿ ಸರ್ಕಾರಿ ಸ್ವಾಮ್ಯದ B S N L ಸದ್ದು ಮಾಡ್ತಾ ಇದೆ. ನಷ್ಟದ ಸುಳಿಯಲ್ಲಿದ್ದ B S N L ಬರೋಬ್ಬರಿ ಹದಿನೇಳು ವರ್ಷಗಳ ಬಳಿಕ ಬಳಿಕ ಇದೇ ಮೊದಲ ಬಾರಿಗೆ ಲಾಭದ ಮೆಟ್ಟಿಲು ಹತ್ತಿ ನಿಂತಿದೆ. ಭಾರತದ ಟೆಲಿಕಾಂ ಮಾರ್ಕೆಟ್ ಸಂಪೂರ್ಣವಾಗಿ ಖಾಸಗಿ ಕಂಪನಿಗಳ ಕಬ್ಜವಾಯಿತು ಅನ್ನುವಾಗ B S N L ಫಿನಿಕ್ಸ್ನಂತೆ ಮೇಲೆದ್ದು ಬಂದಿದೆ. ನಷ್ಟದಲ್ಲಿರುವಾಗಲೇ ಗ್ರಾಹಕ ಸ್ನೇಹಿಯಾಗಿ ಗ್ರಾಹಕರ ಪರವಾಗಿ ನಿಂತಿದ್ದ B S N L ಈಗ ಲಾಭದ ಹಳಿಗೆ ಬರ್ತಾ ಇದ್ದಂತೆ ತನ್ನ ಲಾಭದ ಪಾಲಿನಲ್ಲಿ ಗ್ರಾಹಕರಿಗೂ ಕೂಡ ಉಪಯೋಗ ಆಗುವಂತಹ ದೊಡ್ಡ ದೊಡ್ಡ ಆಫರ್ಗಳನ್ನು ನೀಡೋದಕ್ಕೆ ಮುಂದಾಗಿದೆ. B S N L ನೀಡ್ತಾ ಇರೋ ಒಂದೊಂದು ಆಫರ್ಗಳು ಕೂಡ ಟೆಲಿಕಾಂ ಕ್ಷೇತ್ರವನ್ನು ರಾಜನಂತೆ ಆಳ್- ಆಳುತ್ತಿದ್ದ ಖಾಸಗಿ ಕಂಪನಿಗಳ ಎದೆಯಲ್ಲಿ ನಡುಕ ಸೃಷ್ಟಿ ಮಾಡಿದೆ. ಅಷ್ಟಕ್ಕೂ ಹದಿನೇಳು ವರ್ಷಗಳ ಕಾಲ ನ- ನಷ್ಟದಲ್ಲಿದ್ದ B S N L ಈಗ ಲಾಭದ ಹಳಿಗೆ ಮರಳಿದ್ದು ಹೇಗೆ? ಈ ಆರ್ಥಿಕ ಸಾಲಿನಲ್ಲಿ B S N L ಗಳಿಸಿದ ಲಾಭ ಎಷ್ಟು? ಹಾಗೆ B S N L ಬಿರುಗಾಳಿಗೆ ಸಿಲುಕಿರುವ ಖಾಸಗಿ ಕಂಪನಿಗಳ ಪರಿಸ್ಥಿತಿ ಏನಾಗಿದೆ? B S N L ಗ್ರಾಹಕರಿಗೆ ಯಾವೆಲ್ಲ ಆಫರ್ಗಳನ್ನು ನೀಡಿದೆ? ಎಲ್ಲವನ್ನೂ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾವು ತಿಂಗಳ ಹಿಂದೆ ಒಂದು ವಿಡಿಯೋ ಮಾಡಿದ್ವಿ, ಭಾರತ ಟೆಲಿಕಾಂ ಕ್ಷೇತ್ರ ಡುಯೋಪೋಲಿ ಆಗುತ್ತೆ ಅಂತ. ಎರಡೇ ಕಂಪನಿಗಳು ಟೆಲಿಕಾಂ ಜಗತ್ತನ್ನ ಆಳುತ್ತವೆ. ಏರ್ಟೆಲ್ ಹಾಗೂ ಜಿಯೋ ಕಂಪನಿಗಳು ಮಾತ್ರ ಟೆಲಿಕಾಂ ಕ್ಷೇತ್ರದಲ್ಲಿ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಇದರಿಂದ ಗ್ರಾಹಕರಿಗೆ ತೊಂದರೆಯಾಗಬಹುದು ಅನ್ನೋ ವಿಚಾರವನ್ನು ಆ ವಿಡಿಯೋದಲ್ಲಿ ನಾವು ತಿಳಿಸಿದ್ವಿ. ಸರ್ಕಾರ ಕೂಡ ಈ ವಿಚಾರವನ್ನು ಗಂಭೀರವಾಗಿ ತೆಗೆದುಕೊಂಡಿತ್ತು. ಈ ವಿಚಾರವಾಗಿ ಕೆಲವೊಂದು ಕ್ರಮಗಳನ್ನು ಕೂಡ ತೆಗೆದುಕೊಂಡಿತ್ತು. ಆದರೆ ಈಗ ಟೆಲಿಕಾಂ ಕ್ಷೇತ್ರದಲ್ಲಿದ್ದ ಅದೊಂದು ಭಯ ಹೊರಟು ಹೋಗಿದೆ. ಈ ಭಯವನ್ನು ಹೋಗಲಾಡಿಸಿದ್ದು ಭಾರತದ ಹೆಮ್ಮೆಯ B S N L ಸಂಸ್ಥೆ. ಹೌದು, ಇದೇ ಮೊದಲ ಬಾರಿಗೆ ಹದಿನೇಳು ವರ್ಷದ ಬಳಿಕ B S N L ಲಾಭದ ಹಾದಿಗೆ ಮರಳಿದೆ. ಅದು ಕೂಡ ಬರೋಬ್ಬರಿ ಎರಡು ನೂರ ಅರವತ್ತೆರಡು ಕೋಟಿಯಷ್ಟು ಲಾಭ ಗಳಿಸಿದೆ B S N L. ಹಾಗಂತ ಇದು ವರ್ಷದಲ್ಲಿ ಗಳಿಸಿದ ಲಾಭ ಅಂತೂ ಅಂದ್ಕೊಳ್ಬೇಡಿ. ಇದು ಕೇವಲ ಮೂರು ತಿಂಗಳ ಅವಧಿಯಲ್ಲಿ ಗಳಿಸಿದ ಲಾಭ ಇದು. ಈ ಲಾಭವನ್ನು ವಿಶ್ಲೇಷಣೆ ಮಾಡುತ್ತಾ ಇರುವ ತಜ್ಞರು ಇದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಅಂತ ಬಣ್ಣಿಸ್ತಾರೆ. ಕಳೆದ ಎರಡು ವರ್ಷ ದಶಕಗಳಿಂದ B B S N L ಅನ್ನು ಜನರು ಮರೆತು ಬಿಟ್ಟಿದ್ರು. B S N L ಅನ್ನುವ ಸಂಸ್ಥೆ ಇನ್ನೇನು ಸಂಪೂರ್ಣವಾಗಿ ಮುಳುಗೇ ಹೋಯಿತು ಅನ್ನುವಾಗ ಈಗ B S N L ಊಹೆ ಮಾಡದ ರೀತಿಯಲ್ಲಿ ಮೇಲೆದ್ದು ಬಂದಿದೆ.
ಹಾಗಾದರೆ B S N L ಇದ್ದಕ್ಕಿದ್ದ ಹಾಗೆ ಈ ರೀತಿ ಮೇಲೆದ್ದು ಬರುವುದಕ್ಕೆ ಕಾರಣವಾದರೂ ಏನು ಅಂತ ಕೇಳಿದರೆ ಅದು ಅದರ ಹಿಂದೆ ಹಲವು ಕಾರಣಗಳಿವೆ. ನಿಮಗೆಲ್ಲ ಗೊತ್ತಿರುವ ಹಾಗೆ B S N L ಒಂದು ಸರ್ಕಾರಿ ಸ್ವಾಮ್ಯದ ಸಂಸ್ಥೆ. ಸರ್ಕಾರಿ ಸಂಸ್ಥೆ ಅಂದರೆ ಅಲ್ಲಿ ಅವ್ಯವಸ್ಥೆಗಳು ಇರೋದು ಸಾಮಾನ್ಯ. ಒಂದು ಕ್ಷೇತ್ರದಲ್ಲಿ ಸರ್ಕಾರಿ ಸಂಸ್ಥೆಯ ವಿರುದ್ಧ ಖಾಸಗಿ ಸಂಸ್ಥೆಗಳು ಕೂಡ ಕಾಂಪೀಟ್ ಮಾಡೋದಕ್ಕೆ ಶುರು ಮಾಡಿದರೆ ಅಲ್ಲಿ ಸರ್ಕಾರಿ ಸಂಸ್ಥೆಗಳು ಯಾವಾಗಲೂ ನೆಲಕಚ್ಚುತ್ತವೆ. B S N L ಕೂಡ ಇದೇ ಆಗಿದ್ದು, ಟೆಲಿಕಾಂ ಕ್ಷೇತ್ರದಲ್ಲಿ ಯಾವಾಗ ಖಾಸಗಿ ಸಂಸ್ಥೆಗಳು ಎಂಟ್ರಿ ಆಯಿತೋ ಅಲ್ಲಿಂದ B S N L ನಿಧಾನವಾಗಿ ನಷ್ಟದತ್ತ ಹೊರಳಿತ್ತು. ಸರ್ಕಾರಿ ಸಂಸ್ಥೆ ಅಂದಾಗ ಅಲ್ಲಿ ಸಂಬಳ ಹೆಚ್ಚಿರುತ್ತೆ, ಕೆಲಸ ಕಡಿಮೆ ಮಾಡ್ತಾರೆ. ಆದರೆ ಖಾಸಗಿ ಕಂಪನಿಗಳಲ್ಲಿ ಹಾಗಿರೋದಿಲ್ಲ, ಅಲ್ಲಿ ಹೇಳುವವರು ಕೇಳುವವರು ಎಲ್ಲರೂ ಇರ್ತಾರೆ. ಹೀಗಾಗಿ B S N L ನಾವಿಕನಿಲ್ಲದ ದೋಣಿ ಅಂತಾಗಿ ಬಿಟ್ಟಿತ್ತು. ಕಳೆದ ಹದಿನೈದು ವರ್ಷಗಳಿಂದಲೂ ಕೂಡ ಇದೇ ಆಗಿದ್ದು, ಕಳೆದ ಎರಡು ವರ್ಷಗಳಿಂದ ಸರ್ಕಾರ ಈ ಸಂಸ್ಥೆಯನ್ನು ಹೇಗಾದರೂ ಮಾಡಿ ಮೇಲಕ್ಕೆತ್ತಲೇಬೇಕು ಅಂತ ಪಣ ತೊಟ್ಟಿತ್ತು. ಇದಕ್ಕಾಗಿ ಹಲವಾರು ಬದಲಾವಣೆಯನ್ನು ಕೂಡ ಮಾಡಿತ್ತು. ಅದರಲ್ಲಿ ಪ್ರಮುಖವಾಗಿ ಖರ್ಚುಗಳಿಗೆ ಕಡಿವಾಣ ಹಾಕುವ ನಿರ್ಧಾರವನ್ನು ಮಾಡಿತ್ತು. ಹಾಗೆ ವೆಚ್ಚಗಳಿಗೆ ಬ್ರೇಕ್ ಹಾಕಲಾಯಿತು. ಎಲ್ಲದಕ್ಕಿಂತ ಹೆಚ್ಚಾಗಿ B S N L network ಸಮಸ್ಯೆಯನ್ನು ದೊಡ್ಡ ಪ್ರಮಾಣದಲ್ಲಿ ಎದುರಿಸ್ತಾ ಇತ್ತು. ಆದರೆ ಈ ಬಾರಿ ದೇಶದ ಮೂಲೆ ಮೂಲೆಗಳಲ್ಲೂ ಕೂಡ ಬಿ ಎಸ್
ನೆಟ್ವರ್ಕನ್ನು ವಿಸ್ತರಣೆ ಮಾಡುವ ಕಾರ್ಯ ದೊಡ್ಡ ಮಟ್ಟದಲ್ಲಿ ನಡೆದಿದೆ. ಯಾವಾಗ ಫೋರ್ ಜಿ ಸೇವೆಯನ್ನು ನೀಡೋದಕ್ಕೆ ಶುರು ಮಾಡ್ತೋ ಅಲ್ಲಿಂದ ಜನ ಕೂಡ ಬಿ ಎಸ್ ಎನ್ ಎಲ್ನತ್ತ ಮುಖ ಮಾಡೋದಕ್ಕೆ ಶುರು ಮಾಡಿದರು. ಇನ್ನು ಗ್ರಾಹಕರಿಗೆ ಯಾವ ರೀತಿಯ ಸೇವೆ ಅಗತ್ಯ ಇತ್ತೋ ಆ ಸೇವೆಗಳಿಗೆ ಈ ಬಾರಿ ಮೊದಲ ಆದ್ಯತೆ ನೀಡಲಾಗಿತ್ತು. ಅಂದರೆ ನೋಡಿ, ಸೇವೆಗಳನ್ನು B S N L ಹೆಚ್ಚು ಮಾಡ್ತಾ ಹೋಯಿತು. ಖಾಸಗಿ ಕಂಪನಿಗಳು ಯೋಚನೆ ಮಾಡೋದಕ್ಕೆ ಸಾಧ್ಯವಾಗದ ಕೆಲವೊಂದು ಆಫರ್ಗಳನ್ನು B S N L ಕೊಡ್ತಾ ಹೋಯಿತು. ಉದಾಹರಣೆಗೆ ಹೇಳೋದಾದರೆ, ನಿಮ್ಮ ಮನೆಗೆ B S N L fibre ಮೂಲಕ ಬ್ರಾಡ್ಬ್ಯಾಂಡ್ ಅಥವಾ ವೈಫೈ ಹಾಕಿಸಿಕೊಂಡಿದ್ದರೆ ನೀವು ದೇಶದ ಯಾವ ಮೂಲೆಗೂ ಹೋದರೂ, ಅಂದರೆ ವಿಮಾನ ನಿಲ್ದಾಣ, ಕೆಫೆ, ರೈಲ್ವೆ ಸ್ಟೇಷನ್ ಹಾಗೂ ಇತರ ಕೆಲವೊಂದು ಸ್ಥಳಗಳಲ್ಲಿ ನಿಮ್ಮ ಬಿ ಎಸ್ ಎನ್ ಎಲ್ನ ವೈಫೈ ಉಚಿತವಾಗಿ ಸಿಗುತ್ತೆ. ಇಂತಹ ಕೆಲವೊಂದು ಗೇಮ್ ಚೇಂಜರ್ ಆಫರ್ಗಳನ್ನು B S N L ನೀಡಿದೆ. ಇಲ್ಲಿ B S N L ಕೇವಲ ಮೊಬೈಲ್ ಕಡೆ ಮಾತ್ರ ಫೋಕಸ್ ಮಾಡಿಲ್ಲ, ಬ್ರಾಡ್ಬ್ಯಾಂಡ್ ಸೇವೆಗಳತ್ತ ಕೂಡ ಗಮನಹರಿಸಿದೆ. ಖಾಸಗಿ ಕಂಪನಿಗಳೇ ಸೆಡ್ ಹೊಡೆಯುವಂತಹ ಆಫರ್ಗಳನ್ನು ಕೂಡ ಕೊಡ್ತಾ ಇದೆ. ಸ್ನೇಹಿತರೆ, ನೀವೆಲ್ಲ ಜಿಯೋ ಸಿಮ್ಮನ್ನು ಬಳಕೆ ಮಾಡ್ತಾ ಇದ್ದೀರಿ. ನಿಮಗೆ ಜಿಯೋ ಟಿ ವಿಯಲ್ಲಿ ಬಹುತೇಕ ಎಲ್ಲ ಚಾನಲ್ಗಳು ಉಚಿತವಾಗಿ ನೋಡೋದಕ್ಕೆ ಸಾಧ್ಯವಿದೆ. ಇಂಥದ್ದೇ ಆಫರನ್ನು B S N L ಕೂಡ ಕೊಟ್ಟಿದೆ. ಇಲ್ಲಿ B S N L B I T V ಅನ್ನೋ ಹೊಸ ಫ್ಯೂಚರನ್ನು ಪರಿಚಯ ಮಾಡಿದೆ. ಇದು ಕೇವಲ ಮೊಬೈಲ್ಗೆ ಸೀಮಿತವಾಗಿಲ್ಲ, ಬ್ರಾಡ್ಬ್ಯಾಂಡ್ ಸೇವೆ ಕೂಡ ಹಾಕಿಸಿಕೊಂಡವರಿಗೆ ಸ್ಮಾರ್ಟ್ ಟಿ ವಿ ಮೂಲಕ I F T ವಿಯ ಸೇವೆಯನ್ನು ಕೂಡ B S N L ಒದಗಿಸ್ತಾ ಇದೆ. ಹೀಗೆ B S N L ತನ್ನ ಕ್ವಾಲಿಟಿಯನ್ನು ಹೆಚ್ಚು ಮಾಡ್ತಾ ಇದ್ದಂತೆ ಮತ್ತೊಂದು ಗತಕಾಲದ ವೈಭವಕ್ಕೆ ಮರಳಿದೆ. ಯಾವ ಜನ ಬಿ ಎಸ್ ಎನ್ ಎಲ್ನ ಮೇಲೆ ನಂಬಿಕೆ ಕಳೆದುಕೊಂಡಿದ್ರೋ ಅವರು ನಂಬಿಕೆಯನ್ನು ಮತ್ತೊಮ್ಮೆ ಸಂಪಾದನೆ ಮಾಡುವಲ್ಲಿ B S N L ಯಶಸ್ವಿಯಾಗಿದೆ.
ಎರಡು ಮೂರು ತಿಂಗಳಿಂದ B S N L ಬಳಕೆದಾರರ ಸಂಖ್ಯೆ ರಾಕೆಟ್ ವೇಗದಲ್ಲಿ ಹೆಚ್ಚಾಗ್ತಾ ಇದೆ. ಈಗ B S N L ತನ್ನ ಗ್ರಾಹಕರ ಸಂಖ್ಯೆಯನ್ನು ಒಂಬತ್ತು ಕೋಟಿಗೆ ಏರಿಕೆ ಮಾಡಿದೆ. ಖಾಸಗಿ ಕಂಪನಿಗಳ ಅಧಿಕ ಟ್ಯಾರಿಫ್ ಪ್ಲಾನ್ಗೆ ಬೇಸತ್ತ ಜನ B S N L ಅತ್ತ ಮುಖ ಮಾಡಿದ್ದಾರೆ. ತಮ್ಮ ಸಿಮ್ಗಳನ್ನು ಪೋರ್ಟ್ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರ್ಬೋದು, ಖಾಸಗಿ ಕಂಪನಿಗಳು ಅಂದರೆ ಜಿಯೋ ಹಾಗೂ ಏರ್ಟೆಲ್ ರೀಚಾರ್ಜ್ ದರವನ್ನು ತಿಂಗಳಿನಿಂದ ತಿಂಗಳಿಗೆ ಏರಿಕೆ ಮಾಡ್ತಾನೆ ಇವೆ. ಆದರೆ B S N L ಮಾತ್ರ ತಿಂಗಳಿನಿಂದ ತಿಂಗಳಿಗೆ ತನ್ನ ಹೊಸ ಹೊಸ ರೀಚಾರ್ಜ್ ಪ್ಲಾನ್ಗಳನ್ನು ಪರಿಚಯ ಮಾಡ್ತಾನೇ ಇದೆ. ಅದು ಕೂಡ ಅತ್ಯಂತ ಕಡಿಮೆ ದರದ ಆಫರ್ಗಳನ್ನು ತನ್ನ ಗ್ರಾಹಕರಿಗೆ ನೀಡ್ತಾ ಇದೆ. ಉದಾಹರಣೆಗೆ ಹೇಳೋದಾದರೆ, B S N ಎಲ್ನಲ್ಲಿ ಎರಡುನೂರ ಎಪ್ಪತ್ತೇಳು ರೀಚಾರ್ಜ್ ಪ್ಲಾನ್ ಇದೆ. ಈ ಪ್ಲಾನ್ನಲ್ಲಿ ಒಟ್ಟು ಒಂದು ನೂರ ಇಪ್ಪತ್ತು ಜಿ ಬಿ ಡಾಟಾ ಸಿಗುತ್ತೆ. ಈ ಯೋಜನೆ ವ್ಯಾಲಿಡಿಟಿ ಅರವತ್ತು ದಿನಗಳು. ಈ ಪ್ಲಾನನ್ನು ಪ್ರತಿದಿನ ಎರಡು ಎರಡು ಜಿ ಬಿ ಡಾಟಾ ಸಿಗಲಿದೆ. ಇದನ್ನು ಸಿಂಪಲ್ಲಾಗಿ ಲೆಕ್ಕಾಚಾರ ಮಾಡಿದರೆ ನೀವು ಜಸ್ಟ್ ಐದು ರೂಪಾಯಿಯಲ್ಲಿ ಎರಡು ಜಿ ಬಿ ಡಾಟಾವನ್ನು ಪಡೆಯದ ಪಡೆಯಬಹುದು ಎಂಬುದು. ಇದರಲ್ಲಿ ಫ್ರೀಯಾಗಿ ವಾಯ್ಸ್ ಕಾಲ್ ಕೂಡ ಇದೆ. ಹಾಗೆ ಇಂಟರ್ನೆಟ್ ವಿಚಾರದಲ್ಲಿ ರೀಚಾರ್ಜ್ ಮಾಡಿಸೋರಿಗೆ ಇದು one of the best plan ಅಂತ ಹೇಳ್ಬೋದು. ಒಂಬೈನೂರು ರೂಪಾಯಿಗಳಿಗೆ ಪೂರ್ತಿ ಆರು ತಿಂಗಳಿಗೆ ಅನ್ಲಿಮಿಟೆಡ್ ಕರೆ ಮತ್ತು ತೊಂಬತ್ತು ಜಿ ಬಿ ಡಾಟಾ ಸೂಪರ್ ಪ್ಲಾನನ್ನು ಕೂಡ B S N L ನೀಡ್ತಾ ಇದೆ. ಹೀಗೆ B S N L ನೀಡ್ತಾ ಇರುವ ಒಂದೊಂದು ಆಫರ್ಗಳು ಕೂಡ ಗ್ರಾಹಕರನ್ನ ಸೆಳೀತಿವೆ. ಹೀಗಾಗಿ ಗ್ರಾಹಕರು ಕೂಡ ಖಾಸಗಿ ಕಂಪನಿಗಳಿಗೆ ಟಾಟಾ ಬಾಯ್ ಬಾಯ್ ಹೇಳಿ ಸರ್ಕಾರಿ ಸ್ವಾಮ್ಯದ B S N ಎಲ್ಗೆ ಹಾಯ್ ಬಾಯ್ ಹೇಳುತ್ತಿದ್ದಾರೆ. ಇದೆಲ್ಲ ಕಾರಣದಿಂದ B S N L ಲಾಭದ ಹಳಿಗೆ ಮರಳುತ್ತಿದೆ. ಏನೇ ಆಫರ್ ಕೊಟ್ಟರು ನಮ್ಮಲ್ಲಿ ನೆಟ್ವರ್ಕ್ ಇಲ್ವಲ್ಲ, ಅದೇ ಪ್ರಾಬ್ಲಮ್ಮು. ನೆಟ್ವರ್ಕ್ ಇಲ್ಲದೇ ಇದ್ದರೂ ಏನು ಪ್ರಯೋಜನ ಅನ್ನೋ ಪ್ರಶ್ನೆ ನಿಮಗೆಲ್ಲ ಮೂಡಿರಬಹುದು. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಇವತ್ತಿಗೂ ಕೂಡ B S N L network ಹಳ್ಳಿ ಹಳ್ಳಿಗೂ ಇದೆ. ಯಾವುದೇ ನೆಟ್ವರ್ಕ್ ಸಿಗದ ಜಾಗದಲ್ಲೂ ಕೂಡ B S N L network ಸಿಗುತ್ತೆ. ಅದರಲ್ಲೂ ಕೂಡ ಹಳ್ಳಿ ಪ್ರದೇಶಗಳಲ್ಲಿ B S N L network ಸಿಕ್ಕೇ ಸಿಗುತ್ತೆ. ಸಮಸ್ಯೆ ಇರೋದು ಇಂಟರ್ನೆಟ್ನ ವಿಚಾರದಲ್ಲಿ ಮಾತ್ರ. ಇಂಟರ್ನೆಟ್ ಸೇವೆಯ ವಿಚಾರದಲ್ಲಿ B S N L ಹಿಂದೆ ಹಿಂದೆ ಇದೆ ಅನ್ನೋದು ಸತ್ಯ. ಈ ಸಮಸ್ಯೆಯನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಪ್ರಯತ್ನಗಳು ಕೂಡ ನಡೆಯುತ್ತಿದೆ. ಅದಕ್ಕೆ ಸಾಕ್ಷಿ ಅನ್ನುವಂತೆ B S N L ತನ್ನ ನೆಟ್ವರ್ಕ್ ಜಾಲವನ್ನು ವಿಸ್ತರಣೆ ಮಾಡ್ತಾ ಇದೆ. ಫೋರ್ ಜಿ ಮೊಬೈಲ್ ಟವರ್ ಅಳವಡಿಕೆ ಮಾಡ್ತಾ ಇದೆ. ಈಗಾಗಲೇ ದೇಶದಲ್ಲಿ ಅರವತ್ತೈದು ಸಾವಿರ ಹೊಸ ಟವರ್ಗಳನ್ನು ಸ್ಥಾಪಿಸುತ್ತಿದ್ದು, ಶೀಘ್ರದಲ್ಲೇ ಈ ಸಂಖ್ಯೆಯನ್ನು ಒಂದು ಲಕ್ಷದ ಗಡಿ ಮುಟ್ಟಿಸಲು B B S N L ಗುರಿಯನ್ನು ಇಟ್ಟುಕೊಂಡಿದೆ. ಅದೇನೇ ಇರಲಿ, B S N L ಲಾಭದ ಹಳಿಗೆ ಮರಳಿರುವುದು ಖಾಸಗಿ ಕಂಪನಿಗಳಿಗೆ ಬಿಸಿ ಮುಟ್ಟಿಸಿದೆ. ಇನ್ನಾದರೂ ಖಾಸಗಿ ಕಂಪನಿಗಳು ತಮ್ಮ ರೀಚಾರ್ಜ್ ಪ್ಲಾನನ್ನು ಬದಲಾವಣೆ ಮಾಡ್ತಾರಾ ಅನ್ನೋದನ್ನು ಕಾದು ನೋಡಬೇಕು. B S N ಎಲ್ನ ಈ ಬೆಳವಣಿಗೆ ನಿಮಗೆ ಏನು ಅನಿಸ್ತು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರ.